ಏನಮ್ಮ ಜಯಕ್ಕ, ನಾಮಕರಣಕ್ಕೆಲ್ಲ ತಯಾರಿ ಆತ? ಎಲ್ಲದಿರಿ, ಯಾರು ಕಾಣವಲ್ರಲ್ಲ ಯವ್ವ? ಓ ಸ್ವಾಮಿಗಳು, ಸ್ವಾಮಿಗಳು ನಮಸ್ಕಾರ ರೀ. ಹಾಂ, ದೀರ್ಘ ಆಯುಷ್ಮಾನ್ ಭವ. ಹೇಳಪ್ಪ, ಹೇಳು, ನಮಸ್ಕಾರ. ಹಾಂ, ಬರ್ರಿ ಬರ್ರಿ ಬರ್ರಿ. ತಯಾರು ಮಾಡ್ಕೊಂಡಾರ ಅಂತ ಜೋರೇನಲ್ರಿ, ಶಾಸ್ತ್ರೋಕ್ತವಾಗಿ ಮಾಡಿ ಕೈ ಬಿಡೋದು ಹಿಂಗೆ. ಹೌದಾ, ಸರಿ ಸರಿ. ಕುಡಿಯಾಕೇನು ತೊಗೊಂತೀರಿ? ಏನು ಬೇಡ ಬೇಡ ನೋಡಪ್ಪ, ನಾನು ಚಾ ನಾಷ್ಟ ಎಲ್ಲ ಮಾಡ್ಕೊಂಡು ಜಾಕ ಎಲ್ಲ ಮಾಡ್ಕೊಂಡು ರೆಡಿಯಾಗಿ ಸೀದಾ ಇಲ್ಲಿಗೆ ಬಂದೀನಿ. ಶುರು ಮಾಡಿಬಿಡ್ರಿ ನೀವು, ನಂಗೆ ಸ್ವಲ್ಪ ಬೇರೆ ಕಡೆ ಹೋಗೋ ಕೆಲಸ ಐತಿ. ಆತ್ರಿ. ಯವ್ವ, ಸ್ವಾಮಿಗಳು ಬಂದಾರ ನೋಡಿ ಇಲ್ಲಿ. ನಮಸ್ಕಾರ ರೀ ಸ್ವಾಮಿಯರಿಗೆ. ಹಾಂ ಹಾಂ, ನಮಸ್ಕಾರಪ್ಪ, ನಮಸ್ಕಾರ. ಕುತ್ಕೋ ಬರ್ರಿ, ಎಲ್ಲ ರೆಡಿ ಆತ್ ಬರ್ರಿ. ತಮ್ಮ ಹೋಗಿ ನೀವು ಹೋಗಿ ತೊಟ್ಲ ಗಿಟ್ಲ ಎಲ್ಲ ಇಲ್ಲಿ ತಗೊಂಬಂದಿಡು, ಕಂಬಳಿ ಗಿಂಬಳಿ. ಹಾಂ ಹಾಂ, ಆತು ಬೇ. ಮತ್ತು ಅಣ್ಣಾರು ಎಲ್ಲಿ ಹೋಗ್ಯಾರ್ರಿ? ಯಾವ್ರು ಇಲ್ಲಿ ಬರ್ರಿ, ಅವರು ಭಾಳ ದಿನ ಆತು ಊರಿಗೆ ಹೋಗ್ಯಾರ. ಹೌದು ಹೌದೇನ್ರಿ? ಮೊಮ್ಮಗ ನಾಮಕರಣಕ್ಕೆ ಇಲ್ಲದ್ರಿ ಹಂಗ್ರಿ? ಇಲ್ಲ ಇಲ್ರಿ, ಅಲ್ಲಿ ಒಂದು ಕೆಲಸ ಇತ್ತು ರೀ ಅವ್ರದ್ದು, ಹಂಗಾಗಿ ಬರೋಕ್ಕಾಗಲ್ಲ ಅವ್ರಿಗೆ. ಬಿಗ್ತಿಯರ ಬರ್ರಿ, ಬಂದ ಬಿಟ್ರಿ ನೋಡಿ ನೀವು. ಸ್ವಾಮಿಯರು ಈಗ ಬಂದ್ರೆ ನೀವು ಬಂದ್ರಿ. ಸ್ವಾಮಿಗಳು ಆರಾಮದಿರಿ? ಹ್ಞೂ ರೀ, ಆರಾಮದ. ನೀವೇನು ಮೊಮ್ಮಗನ ಅಜ್ಜಿಯಾಗಿ ಇಷ್ಟು ಲೇಟಾಗಿ ಬರೋದು? ಏನು ಮಾಡೋದ್ರಿಪ್ಪ, ನಮ್ಮ ಮನ್ಯಾಗ ಮಾಡೋರಿಲ್ಲ ಕೆಲಸ ಬಗ್ಸಿ, ಹಾಗಾಗಿ ಬಂದ್ವಿ ಇವತ್ತ. ಚಿಕ್ಕವರ ಈಗ ಬಂದ್ರೆ ಬರ್ರಿ ಬರ್ರಿ. ಸ್ವಾಮಿಗಳು ಆರಾಮದಿರಿ? ನಾನು ಅಷ್ಟೇ ರೀ. ಆತ್ ಬೇ, ಆಗೈತಿ. ಆತ್ ತೊಳೋ, ಮತ್ತೆ ಇಲ್ಲೇ ಕುತ್ಕತ್ತೆ, ಕರ್ಕೊಂಬರ್ರಿ. ಬಂದಿಂದ ನಾನು ನೋಡ್ತೇನೆ ಅವನು ನಿನ್ನ ಮಗನ್ನ. ಹ್ಞೂ ರೀ ಚಿಕ್ಕವರ. ಎಲ್ಲಿ ಇಡ್ಲಿ ಬೇವ ಇದನ್ನ? ಸದ್ಯಕ್ಕಲ್ಲೇ ಸೈಡ್ ಗಿಡಪ್ಪ, ಈ ಸ್ವಾಮಿಗಳು ಹೇಳಿದ ಮುಂತಂದ್ರ ಆತು. ಅಲ್ಲೇ ಅಲ್ಲೇ ಇಡ್ತಮ್ಮ, ಹಂಗೆ ಸೈಡ್ ಗಿಡ. ಅತ್ತೀರ ಆರಾಮದಿರಿ? ಹ್ಞೂ ರೀ, ಹೇಳಿದ್ರೆ ಆರಾಮದ. ಏನು ಮಗ ಹುಟ್ಟ್ಯಾನ ಬರ್ತೀರಿ ಓಡಾಡಕತ್ತಿರಲ್ಲ, ಏನು ಮಾಡೋದಲ್ರಿ? ಕಂಬಳಿ ಎಲ್ಲ ಹಾಸ್ಲಿ ರೀ? ದೇವ್ರ ಪೂಜೆ ಎಲ್ಲ ಆಗೈತಲ್ಪ, ದೇವ್ರ ಮನೆ ಸಣ್ಣದೈತಿ ನಿಮ್ದು, ಇಲ್ಲೇ ಹಾಸ್ಬಿಡು ಗದಿಗೆ. ಆತ್ರಿ ಅಂತ. ನೋಡ್ರಿ ಫ್ರೆಂಡ್ಸ್, ನಾಮಕರಣದ ವಿಡಿಯೋ ಇಷ್ಟ ಆದ್ರೆ ದಯವಿಟ್ಟು ಕಮೆಂಟ್ ಮಾಡಿರಿ, ಸಪೋರ್ಟ್ ಮಾಡಿರಿ. ನಮ್ಮ ಲಿಂಗಾಯತ್ಸ್ ಒಳಗೆ ಹಿಂಗೆ ರೀ, ನಾವು 5 ದಿನ 9 ದಿನಕ್ಕೆ ಲಿಂಗ ಕಟ್ಸೋದು ಹೇಳಿ ಮಾಡಿ ಅವತ್ತೊಂದು ಹೆಸರು ಇಡ್ತೇವೆ ರೀ. ಈ ಕಡೆ ಗಂಡನ ಮನ್ಯಾಗ ಜೋರು ಮಾಡ್ತಾರೆ ರೀ. ನೀವು ಹೆಂಗೆ ಮಾಡ್ತೀರಿ ಹೇಳ್ರಿ. ಸವಿತಾ, ಅವೆಲ್ಲ ತಗೊಂಬೋಗುವ, ಪೂಜೆ ಸಾಮಾನು ತೊಗೊಂಬ, ಆಮೇಲೆ ಅವ್ರು ಕರ್ಕೊಂಬಂದ್ರಾಕೈತಿ. ಹ್ಞೂ ರೀ ಅತ್ತೀರ. ನೋಡ್ರಿ ಸ್ವಾಮಿಗಳು, ಮತ್ತೆ ಏನೇನು ಬೇಕು ಹೇಳಿ. ಬಿಲ್ ಪತ್ರೆ, ವಿಭೂತಿ, ಕುಂಕುಮ ಎಲ್ಲ ಇದರಲ್ಲೇ ಐತಿ. ಇವಾಗ ಕೆಳಗೆ ಬರ್ತೀನಿ ತಡಿನ. ಹೋಗಿ ಸವಿತಾ, ಅಕ್ಕಿ ತಗೊಂಡ ಕಂಬಳಿಗೆ ಹೆಸರು ಬರೀವ. ಅಳಕತ್ತಾನೇನ್ರಿ? ಹಂಗ ಬಿಡ್ರಿ ಕಿರಿಕಿರಿ. ಅಲ್ಲಿ ಬೇಕಾ ಇವು ಸ್ವಾಮಿಯರ್ ಕುತ್ಕೊಳ ಗದ್ದಿಗೆ ಅಕ್ಕಿ ಬರೆಯೋದು ಬೇಡ ಅದಕ್ಕೇನು. ಅವ್ರು ಕುಂದ್ರಿಸಿ ಆರತಿ ಮಾಡೋದಿದ್ರೆ ಅವಾಗ ಅಕ್ಕಿ ಬರೀವಂತ್ರಿ. ಹೌದ್ರಿ ಚಿಗವರ, ಸರಿ. ಮತ್ತೆ ಈಗ ಹೆಸರು ಇಡಾರ ಅತ್ಯಾರ ಬೇಕಲ್ರಿ, ಯಾರು ನಿಮ್ಮ ಮಗಳು ಬಂದಾಳಲ್ರಿ? ಏ ಬನ್ನಿ ಬಂದ್ರಿ ಸ್ವಾಮಿಗಳ, ಬಂದ ಬಿಟ್ಟೆ. ಬಸ್ ಲೇಟ್ ಆತ್ರಿ ನನಗೆ ಮಳೆಗೆ, ಅದಕ್ಕೆ. ನೋಡ್ರಿ ಆಕಿ ನಮ್ಮ ಮನೆ ಮಗಳಾಗಿ ದೌಡ್ ಬರ್ಬೇಕಿಲ್ಲ, ಇಷ್ಟು ಲೇಟಾಗಿ ಬಂದಾಳ ಈಗ. ಬರ್ರಿ ಚಿಗವರ, ಬರ್ರಿ ಒಳಗೆ ಬರ್ರಿ. ಏನು ಮಾಡೋದ್ರಿ, ಮನ್ಯಾಗೆಲ್ಲ ಒಬ್ಬೊಬ್ಬರೇ ಮಾಡೋರು.
ಹಂಗಾರೆ ಜಯಕರ, ನಿಮ್ಮ ದೊಡ್ಡ ಮಗ ಎಲ್ಲದಾನ್ರಿ? ಹಂಗೆ ಪೂಜೆ ಶುರು ಮಾಡ್ಕೊಂಬಿಡ್ರಿ. ಹಂಗೆ ದೇವ್ರ ಪೂಜೆ ಆಗೈತಿ ಅಂತೀರಿ. ಲಿಂಗ ಅದೆಲ್ಲ ಇಲ್ಲಿ ತಂದು ಇಟ್ಟಿರಿ. ಕರೀರಿ ತಾಯಿ, ಕರೀರಿ, ಕೂಸಂಗೆ ಕರ್ಕೊಂಬರ್ಲಿ.
ಬಂದೆ ಯವ್ವ, ಬಾ ಸಾವಕಾಶ ಬಾ ಸುಮ್ಮ. ಹ್ಞೂ ಯವ್ವ, ಚಿಗವ್ವ ಆರಾಮದಿರಿ? ಯಾವಾಗ ಬಂದ್ರಿ ಯವ್ವ? ನಾವು ಈಗೀಗ ಬಂದು ಬಾ ನಾವು. ಅವ್ರು ಅಲ್ಲಿ ಕುತ್ಕೊಂಡ್ಬಿಟ್ರಲ್ಲಲ್ರಿ ಸ್ವಾಮಿಗಳು. ಹ್ಞೂ ಬೇ, ಕುತ್ಕೊಂಡ್ಬಿಡ್ರಿ. ಸಾವಕಾಶ ಕುತ್ಕೊಳ್ಳುವ.
ನೀನು ಕೂತ್ಕೊಳಪ್ಪ, ಕೂತ್ಕೋ. ತಗೋ ಲಿಂಗ ಪೂಜೆ ಮಾಡ್ಕೋರಿ. ಪೂಜೆ ಮಾಡ್ಬೇಕಾರೆ ಮಾಡಿಲ್ಲ, ಮಾಡಿ ಲಿಂಗದ ಕೈ ಹಾಕೊಂತಿರಲ್ಲ ದಿನ. ಈಗನೇ ಅಲ್ಲಿ ಲಿಂಗದ ಕೈ ಹಾಕೊಡಲ್ಲ. ಹಾಂ, ಪೂಜೆ ಮಾಡೋದು ಅಷ್ಟೇ ದೇವ್ರ ಮನ್ಯಾಗಿಟ್ಟು.
ಅಂದಂಗೆ ಸ್ವಾಮಿಗಳ, ಅದು ನಾರ್ಮಲ್ ಅಲ್ರಿ ಡೆಲಿವರಿ, ಸಿಜ್ರಿನ್ ಆಕಿದೆ. ಜಾಸ್ತಿ ಹೊತ್ತು ಕುಂತ್ರ ತ್ರಾಸ ಆಕೈತಿ, ಸ್ವಲ್ಪ ಪಟ್ ಪಟ್ ಮುಗಿಸ್ಬಿಡ್ರಿ.
ಹೌದಾ? ಹಾಂ ಹಾಂ, ಸರಿ ತಗೋ ತಮ್ಮ. ಅದಕ್ಕೆ ವಿಭೂತಿ ಕುಂಕುಮ ಎಲ್ಲ ಹಚ್ಚಕ್ಕೆ. ಶಿವಾಯ.
ಪಂಚಾಂಗ ನೋಡಿದ್ರಿ, ಎಸ್ ಬಂದತ್ತಲ್ಲ ಹೆಸರು, ಅದು ಹೆಸರು ಯಾವ್ದು ಇಡೋದಂತ.
ನೋಡು ಅತ್ತಿ, ಅತ್ತಿ ಯಾವ್ದು ಇಡ್ತೀರ ನೋಡ್ರಿ ನೀವು ಅತ್ತಿಯರ. ಏನಪ್ಪ, ಈಗ ನೇರಿಗೆ ಹಳೆ ಕಾಲದ ಹೆಸರು ಇಷ್ಟ ಆಗಲ್ಲ, ಹೊಸ ಹೆಸರು ಹುಡುಕ್ತಾರೆ. ಮತ್ತು ಇದು ಮುಗಿದ ಮೇಲೆ ತಗೋ, ತೊಟ್ಲಿಗೆ ಹಾಕೋದಲ್ಲ. ಈಗ ಅತ್ತಿ ಬೇಕಾದಾಳ, ನಮ್ಮನೆ ಸೊಸಿ ಬಂದಿದ್ರೆ ಸರಿ ಆಕಿತ್ತು. ಅವ್ರಿಗೆ ಬಿಡುವಿಲ್ಲ, ಮತ್ತೊಂದಿನ ಬರ್ತೀನಿ ಅಂದಾರ. ನಾನು ಬೆಳಗ್ಗೆ ಎಜ್ಜಿ ಉಡ್ದಾರ ತಂದಿದ್ದೆ, ಪೂಜೆ ಮಾಡ್ಕೊಡ್ಲಿ ರೀ? ಇಟ್ಟು ಬಿಡ್ರಿ ಅಲ್ಲೇ. ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವ ಗುರು ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ. ಹಾಗಲ್ಲ, ನೀವು ದೇವ್ರ ಪೂಜೆ ಮಾಡೋ ಹೊತ್ನಾಗ ಲಿಂಗುನ ಎಡಗೈಯಲ್ಲಿ ಹೆಬ್ಬೆರಳು ಮತ್ತು ತೋರ್ ಬೆರಳು ಅದ್ರ ಮಧ್ಯೆ ಹಿಡ್ಕೊಂಡು ಹಿಂಗೆ ಹಿಡ್ಕೊಂಡು, ನೀರು ಹಾಕಿ ತೊಳ್ಕೊಂಡು ಸ್ವಲ್ಪ ವಿಭೂತಿ ಹಚ್ಚಿ ಕುಂಕುಮ ಹಚ್ಚಿ ಪೂಜೆ ಮಾಡಿ ಸಣ್ಣ ಕೆಂಪು ವಸ್ತ್ರದಾಗ ಮಡ್ಚಿ ಇಟ್ಕೋಬೇಕಪ್ಪ ಲಿಂಗದೊಳಗೆ.
ಏ, ಈಗನೇರ ಏನು ಮಾಡ್ತಾರೆ ತಗೋರಿ, ಏನಾರ ಪೂಜೆ ಪುನಸ್ಕಾರ ಇದ್ದಾಗ ಅದು ಇದ್ದಾಗ ಮಾಡೋದು. ಹ್ಞೂ, ಹೌದ್ರಿ ಸ್ವಾಮಿಗಳ, ಎಲ್ಲರ ಮನೆಗೂ ಹಂಗಾಗೈತೆ ತಗೋರಿ. ಒಂದು ಹಾಡು ಏನೋ ಭಾಳ ಚಂದ ಹೇಳ್ತಿದ್ರು ನೋಡ್ರಿ, ಅದು ಕರ್ಪೂರದ ಆರತಿ.
ಜ್ಞಾನಪೂರ್ಣಂ ಜಗಂಜ್ಯೋತಿ ನಿರ್ಮಲವಾದ ಮನವೇ ಕರ್ಪೂರದಾರತಿ. ಜ್ಞಾನಪೂರ್ಣಂ ಜಗಂಜ್ಯೋತಿ ನಿರ್ಮಲವಾದ ಮನವೇ ಕರ್ಪೂರದಾರತಿ. ಅನುದಿನ ಗುರುವಿನ ಅನುರಾಗ ಭಕ್ತಿಯಲಿ ಅಜನನ ಮರಣ ರಹಿತ ಜಂಗಮಗೆ ಬೆಳಗಿರಿ. ಜ್ಞಾನಪೂರ್ಣಂ ಜಗಂಜ್ಯೋತಿ ನಿರ್ಮಲವಾದ ಮನವೇ ಕರ್ಪೂರದಾರತಿ. ನಾನಾ ಜನ್ಮದ ಕತ್ತಲೆ ಕಳೆದಳಿದು ಬೇಗ ಮಾನವ ಜನ್ಮದ ಬೆಳಕಿಲ್ಲಿ.
ಮತ್ತು ನಿಮ್ಮ ಬಾಯಾಗ ಪದನ ಪದ ಬಿಡ್ರಿ, ಭಾರಿ ಚಂದ.
ಇದನ್ನು ತಂದಿರಲ್ಲ ಗೋಮೂತ್ರ, ಗೋಮೂತ್ರ ನೀರು ಮಿಕ್ಸ್ ಮಾಡ್ಕೊಂಡು ಮೈ ಎಲ್ಲ ಮಲಗಿ ಚುಮ್ಕಿಸ್ಬಿಡ್ರಿ. ಚುಮ್ಕಿಸಿ ಈಗ ಇದೆಲ್ಲ ಮಾಡ್ರಿ ನೀವು ಮುಗೀತೀಗ. ಲಿಂಗ ಒಂದು ಪೂಜೆ ಮಾಡಿ ಇಟ್ಬಿಟ್ರೆ ಹೆಸರು ಏನು ಇಡ್ತೀರಿ ನೋಡುವ. ಮೊದಲಿಗೆ ಒಂದು ಐದು ದೇವ್ರ ಹೆಸರು ಕರೀರಿ. ಹಾಂ, ಕಡ್ಲೆಕಾಳು ಕಟ್ಟಿರಿಲ್ಲ?
ಹಾಂ, ಕಟ್ಟಿ ಕಟ್ಟಿವ್ರಿ, ಅದಾವ ರೀ ಕಡ್ಲಿ ಕಾಳು ಅದಾವ.
ಸರಿ, ಹಂಗೆ ಈ ಸಾಮಾನು ಸರ್ಸ್ಕೊಂಡು ತೊಟ್ಲಿ ಇಲ್ಲಿ ತಂದು ಇಟ್ಬಿಡ್ರಿ.
ಆತ್ರಿ.
ಅವ್ರ ಅಜ್ಜಿ ತಂದಿರೋ ಬೆಳ್ಳಿ ಉಡ್ದಾರ ಗೆಜ್ಜೆ ಹಾಕ್ರಿ ಅವನಿಗೆ.
ತಗೋರಿ, ನಾನೊಂದು ಅಂಗಿ ಚಟಿ ತಂದನಿ, ದೊಡ್ಡ ಹಾಕೈತೇನ ಇದು. ಸದ್ಯಕ್ಕೆ ಹಾಕಿರಿ, ಗೊಬ್ಬರ ಥರ ಬೇಕಲ್ಲ. ಚಂದ ಐತೆ ಬಿಡ ಚಿಗವ, ಮಸ್ತ್ ಐತವ ಕಲರ್ ಕಾಂಬಿನೇಷನ್. ಮಾಮ್ಸ್ ಬಾಯ್. ತಡಿ ಅಕ್ಕ, ತೊಟ್ಲಿಗೆ ಹಾಕಿಂದ ಹಾಕುವಂತೆ ಅಂತ.
ನೀ ಸಾವಕಾಶ ಎದ್ಕೊಳ್ವ ತಾಯಿ.
ಏ, ಪೂಜೆ ಮುಗ್ದೋತಾನೆ ಎಲ್ಲ, ಸ್ವಾಮಿಗಳು ಬಂದ್ರೆ ಎಲ್ಲ ಆಗೈತಿ. ನಾ ತಡ ಹೇಳಿ ಲೇಟಾಗಿ ಬಂದೆ. ನೀವಾಗ ಬಂದಿ ಬೇ? ಯಾರ ಭಾಗ್ಯಕ್ಕ? ನಾನು ಅತ್ತಿಯರು ಹಿಂದೆ ಮುಂದೆ ಬಂದ್ವಿ ಬಾ. ಇವರು ಭಾಗ್ಯಕ್ಕರ್ ಭಾಳ ದೂರ ರೀ ಬಸ್, ಹಾಗಾಗಿ ಲೇಟಾಗಿ ಬಂದಾರ.
ಇಲ್ಲ ಯವ್ವ, ಜಿಟಿ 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 ಮಳೆ ಹಿಡಿತಲ್ಲ, ಕೆಲ್ಸ ಇತ್ತು.
ಹಾಕ್ರಿ ಹಾಕ್ರಿ ಬಾ, ಮುಹೂರ್ತ ಒಳ್ಳೇದು ಟೈಮ್ ಮರೋಕತಿ. ಹಾಕ್ರಿ ತೊಟ್ಲಿ ಹಾಕ್ರಿ ಪಟ ಪಟ, ಕಡೆಗೆ ಮಾತಾಡುವಂತೆ ಅಂತ.
ಸಿಗ ಹೋಗ್ಬೇ, ಅವ್ನು ತಗೋ ಹೋಗ್ನಿ. ಏನ ನಿನ್ನ ಮಗ ಮುಟ್ಟಿದಾಳ್ತಾನಲ್ಲ. ಹ್ಞೂ ಬೇ, ಅತ್ತಿಗೆ ಚಮಕ್ಕ ತೋರಿಸ್ತಾ ಚಮಕ್ಕ. ಇದು ಅಂಗಿ ಹಾಕಿ ತಗೋ. ತಗೊಳಪ್ಪ, ಅತ್ತೇನ ತಂದಲ್ಲ ನಾನು ಸದ್ಯಕ್ಕೆ ಒಂದು ಚಡ್ಡಿ ಹಾಕಿ ತಂದಾನೆ. ಯಾಕ 1 ಕೆಜಿ ಬಂಗಾರ ತರ್ಬೇಕಲ್ಲ ನೀನು? ನೀವೇ ಕೊಡ್ರಿ ಬಾ ಈಗ ಬಂಗಾರ ಹೆಸರಿಡೋದಕ್ಕೆ.
ಕೊಟ್ರ ತಗೋಯಕ.
ಅಲ್ರಿ ಸಮರ, ಈಗ ತೊಟ್ಲ ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಆ ಕಡೆ ತೊಗೋಬೇಕಲ್ರಿ?
ಹ್ಞೂ ತೊಗೋಬೇಕು. ಇದೇನು ಹಂಗೆ ಈಗ ಶಾಸ್ತ್ರಕ್ಕೆ ಮಾಡಕತ್ತಿರಲ್ಲ, ಇನ್ನೂ ಸಣ್ಣದನ ಬೇಡ, ಹಂಗೆ ದೇವ್ರ ಹೆಸರು ಹೇಳಿ ಬಿಡ್ರಿ.
ಕುಟ್ಟಿಟ್ಟು ಕುರ್ರ್ ಹನುಮಪ್ಪ, ರಂಗಪ್ಪ, ಗಣಪ, ಶಿವಪ್ಪ, ಬಸವಣ್ಣ, ಈರಣ್ಣ. ಏ ಹೆಸರಿಡ್ಬೇಕಾರೆ ಅತ್ತಿಗೆ ಬೆನ್ನಿ ಗುದ್ಬೇಕ, ಗುದ್ರಿ. ನೀನ ಗುದುವ ಭಾಗ್ಯಕ್ಕ. ಏ ಸಾಕು ಬಿಡ ಯವ್ವ.
ಹೆಸರು ಇಟ್ಟ ಬಿಟ್ರಿ ಅಂದ್ರೆ.
ಅಲ್ರಿ, ಮನ್ಯಾಗ ನಾಮಕರಣ ಐತಿ, ರಜೆ ಹಾಕ್ರಿ ಅಂದ್ರೆ ಹಾಕ್ಲಿಲ್ಲ. ಹೋಗಿ ಬರ್ತೀನಿ ಅಂದ್ರಿ, ಈಗ ಬಂದ್ರಿ ನೋಡು. ಬಂದವ್ರಿಗೆಲ್ಲ ಏನು ಹೇಳ್ಬೇಕು?
ಈಗ ಮಾರ ಎಲ್ಲ ನಿಂಗೆ ಗೊತ್ತಾಗಲ್ಲ ಕೆಲಸ, ಸುಮ್ಮನೆ ಇರುತ್ತೆ. ಬಂದೆ ಅಲ್ಲಿಗೆ. ಅಕ್ಕ ಅತ್ತಿ ಎಲ್ಲ ಯಾವಾಗ ಬಂದ್ರು?
ಅವರು ಎಲ್ಲ ರೆಡಿ ಮಾಡೋ ಹೊತ್ತಿಗೆ ಬಂದರು.
ಸರಿ ಬಿಡು ಸರಿ.
ಏನರ ತಂದ್ರಿಲ್ಲ ಮಗ ಕೊಡಾಕ?
ನಾ ತಂದೇನು ತಗೋ, ಈಗ ಎಲ್ಲರದ್ರಿಗೆ ಕೊಡೋದಿಲ್ಲ, ಆಮೇಲೆ ಕೊಡ್ತೆ.
ಅಂಥದ್ದು ಏನು ತಂದ್ರಿ?
ಆಮೇಲೆ ಕೊಡ್ತನ, ಆ ಕಡೆ ನೋಡಲ್ಲಿ. ಏನವ ತಂಗ್ಯವ, ನನ್ನ ಮಗನಿಗೆ ಹಂಗೆ ಹೆಸರಿಟ್ಟಲ್ಲ, ಬಂಗಾರ ಕೊಟ್ಟು ಹೆಸರಿಡ್ಬೇಕು ನೀನು.
ಏ ಬಂಗಾರ ನೀವು ಕೊಡ್ಬೇಕಾ ತಮ್ಮ? ಹೆಸರೇನು ಹಿಡಿತೀರಿ? ಎಷ್ಟನೇ ಬಂದತಿ ಅಂದ್ರಲ್ಲ.
ಹೇಳಣ್ಣ, ಯಾವ್ದು ಇಟ್ರೆ ಚಲೋ ಆಕೈತಿ. ಅಲ್ಲಲ್ಲಿ ಅಪ್ಪ ನೀ ಅದೇ, ನೀವು ಹೆಸರು ಹೇಳ್ರಿ ಸುಮ್ಮ.
ನೀವು ಯಾವ್ದು ಹೇಳ್ತೀರ ಅದ ಹೇಳ್ರಿ.
ಹೌದು ಬಾ, ದೊಡ್ಡಪ್ಪಲ್ಲ ನೀನು ಹೇಳು. ಏ ಅತ್ತೀರ, ನಾನು ನೋಡಿದ್ದೆಲ್ಲ ಆರಾಮದಿರಿ? ಗಡ್ಬಿಡಿಲಿ ಬಂದು ಯಾರು ಮಾತಾಡ್ಸ್ಬೇಕು ಯಾರು ಬಿಡ್ಬೇಕು ಗೊತ್ತಾಗ್ತಿಲ್ಲ. ಸ್ವಾಮಿಗಳು ಬೇಜಾರಾಗ್ಬೇಡ್ರಿ. ಇರ್ಲಿ ತಗೋರಿ, ಅವೆಲ್ಲ ಇರುವ. ಹ್ಞೂ ಸುಪ್ರೀತ್ ಅಂತ ಇಟ್ಬಿಡೋಣ. ಹ್ಞೂ ಆತು ನೋಡುವ ತಂಗಿ, ಸುಪ್ರೀತ್ ಅಂತ ಒಮ್ಮೆ ಕರೆದು ಬಿಡ ಐ ಸತಿ.
ಸುಪ್ರೀತ್ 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 ಸುಪ್ರೀತ್. ಅಲ್ಲೇ ತಂಗಿ, ತೊಟ್ಲು ತೂಗಿ ಹಾಡು ಹೇಳ್ರಿ ಅವ. ಹೋಗ ಈಗಿನರಿಗೆ ಎಲ್ಲಿ ಹಾಡು ಬರ್ತಾವು? ನಮಗೇನು ಹಳೆ ಹಾಡು ಬರಲ್ರಿ, ಹೊಸ ಹಾಡು ಹೇಳೋಣ. ಶ್ರೀ ಚಕ್ರಧಾರಿಗೆ ಶಿರಬಾಗಿಲಾಲಿ, ರಾಜೀವ ನೇತ್ರಗೆ ರಮಣೀಯ ಲಾಲಿ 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 ಲಾಲಿ. ಅಡಿಬಾಯನ ಕಂದ ಅಂಗಾಲ ತೊಳೆದೇನ, ತೆಂಗಿನಕಾಯಿ ತಿಳಿನೀರ ತಕ್ಕೊಂಡು ಬಂಗಾರದ ಮಾರಿ ತೊಳೆದೇನ. ಅಂತ ಹೇಳ ಭಾಗ್ಯ ಅಕ್ಕ. ಹೋಗ್ಯಾವ, ನಾ ಹಾಡು ಗೀಡು ಎಲ್ಲ ಬರೋದಿಲ್ತವ, ಮುಗೀತು ಪಾಪ, ಅದಕ್ಕೆ ಸಾಕು. ದೃಷ್ಟ ಅದಾವ ಅಂಗಿ ಎಲ್ಲ ತೆಗೀರಿ.
ಈ ಸುಮ್ಮ ಎತ್ಕೊಳವ ನೀ, ಭಾಳ ಹೊತ್ತಾತು ಕೂತ್ಕೊಂಡು. ಹೇಳು, ಬಟ್ಟೆ ಚೇಂಜ್ ಮಾಡಿ ನೀನು ಮನೆ ಕುಂಬಿಡ ಹೋಗಿ, ನಾವು ಊಟಕ್ಕೆಲ್ಲ ತಯಾರು ಮಾಡ್ತೇವೆ.
ಹಂಗೆ ಬೇರೆ ಕಡೆ ಹೋಗೋದೈತ್ರಿ, ಊಟ ಗೀಟ ಏನು ಬೇಡ, ಒಂದಿಷ್ಟು ಏನಾದ್ರು ಫಳಹಾರದಂಗೆ ಕೊಟ್ಬಿಡ್ರಿ, ಸಟ್ನ ಹೋಗ್ಬಿಡ್ತಾನ.
ಬ್ಯಾಡ್ರಿ, ಊಟ ಮಾಡ್ದಂಗೆ ಹೆಂಗೆ ಹೋಗ್ತೀರಿ ನೀವು?
ಇಲ್ರಿ ಅಕ್ಕಾರ, ಮುಂದೆ ಬೇರೆ ಮನೆ ಒಂದು ಪೂಜೆ ತೋರಿ ಹೋಗ್ತೇನೆ, ಮತ್ತೆ ಬರ್ತಾನಂತ ನಾನು. ದಕ್ಷಿಣೆ ಎಷ್ಟು ಕೊಡೋಣ್ರಿ ಸ್ವಾಮಿಗಳ? ಅಲ್ಲ ಓತಮ್ಮ, ನಾ ಹೊಸ್ತಾ ಬರಕತ್ತೇನೆ, ನಿಮ್ಮ ಮನೆ ಬಂದ ಬರ್ತೀನಿ. ನೀವೇನು ಕೊಡ್ದಿದ್ರು ನಂಗೆ ಖುಷಿನ, ಆದ್ರೆ ಶಾಸ್ತ್ರ ಕೊಡ್ಬೇಕಲ್ಲ, ಏನು ಕೊಡ್ತೀರಿ ಕೊಡ್ರಿ. ಏ ಹಂಗಂದ್ರೆ ಹೆಂಗ್ರಿ? ದೋತ್ರ ದುಡ್ಡು ಎಲ್ಲ ಅದೇ, ತಿಂಡಿ ಅದು ತಿನ್ಕೋರಿ, ತಿನ್ಕೊಂಡು ಇಸ್ಕೊಂಡು ಖುಷಿಯಿಂದ ಹೋಗ್ಬೇಕು ನೀವು. ಆತಾತಪ್ಪ ಆತು.
ಚಿಗವರ, ನೀವು ಅವನೊಂದಿಟ್ಟು ಒಳಗೆ ಒಯ್ದು ಹಾಕಿಬಿಡ್ರಿ. ಸುಮ್ಮನೆ ಎಲ್ಲ ಕೋಣೆ ಕರ್ಕೊಂಡು ಹೋಗಿ ಹಂಗೆ ಎಲ್ಲ ತೆಗೆದು ಬಿಡ್ರಿ, ನಾವು ಊಟಕ್ಕೆ ಹಾಕಕ್ಕೆ ರೆಡಿ ಮಾಡ್ತೇವೆ. ಹಾಗ್ಯಾಕ ಬಾರವ, ನಂಗೆ ಒಂದಿಟ್ಟು ಹೆಲ್ಪ್ ಮಾಡಬಾನಿ, ಇವೆಲ್ಲ ತೆಗೆದು ಇಲ್ಲೇ ಹಾಕಿಬಿಟ್ರೆ ಎಲ್ಲರಿಗೆ ಊಟಕ್ಕೆ. ನೋಡಿ ಮಾಡೋಣ ನೋಡಿ. ಇದು ಎಲ್ಲ ಬರಲಿಲ್ಲ ದೆಮ್ಮಮ್ಮರ ಮನ್ಯಾಗ ಎಲ್ಲಮ್ಮರ ಮನ್ಯಾಗ ಹೇಳಿ ಬಂದಿತ್ತವ. ಅವು ಜನ ಭಾಳ ಇರ್ತಾರ, ಒಂದು ಆಮೇಲೆ ಬರ್ತೇವೆ ಅಂತಂದ್ರಪ್ಪ, ಬರ್ತಾರ ನಾವು ತಗೋ ನಡೀನಿ. ಮಾಡ್ತಮ್ಮ, ನೀ ಅತ್ತಿ ಮೇಲೆ ಹುಚ್ಚೆ ಹರಿಸು ಹುಚ್ಚಿನ. ಅತ್ತಿ ಸೀರೆ ಎಲ್ಲ ಹೊಸದು ಹೋಗಿ ಮತ್ತೊಂದು ಹೊಸದಾಗ್ಬೇಕು ನೋಡು. ಏನೇ ನೋಡ ಹೆಂಗೆ ಹೇಳ್ತಿ ಸಹಿತ ಮಾಡೇ ಇಲ್ಲ ನಿನ್ನ ಮಕ್ಕಳು. ತಮಾಷೆ ಮಾಡ್ತಾರೆ ತಗೋರಿ ಚಿಗವರ ಅವ್ರು. ಅಜ್ಜಿನ ಏನು ಮಾತಾಡ್ವಲ್ತಲ್ಲ, ಯಾಕೆ ಸುಮ್ಮ ಕೂತ್ಬಿಡತ್ತೆ?
ಇಲ್ಲ ಯವ್ವ, ನಾಯೇ ಮಾತಾಡಲಿ, ಮಾತಾಡೋಕೆ ಏನೈತಿ.
ನೋಡ್ರಿ ಫ್ರೆಂಡ್ಸ್, ನಾಮಕರಣದ ವಿಡಿಯೋ ಹೆಂಗೈತಿ ಕಮೆಂಟ್ ಮಾಡಿರಿ. ಎಷ್ಟಾಗದಷ್ಟು ಸಾಧ್ಯ ಆದಷ್ಟು ತೋರ್ಸೋಕೆ ಟ್ರೈ ಮಾಡೀವಿ ನಾವು. ಎಲ್ಲದನ್ನೂ ನಾವು ಇಲ್ಲಿ ಕಾರ್ಟೂನಲ್ಲಿ ತೋರ್ಸೋಕೆ ಆಗಂಗಿಲ್ಲ, ಆದಷ್ಟು ಪ್ರಯತ್ನ ಮಾಡೀವಿ. ಎಲ್ಲ ಪೂಜೆ ಸಾಮಾನು, ತೊಟ್ಲು ರೆಡಿ ಮಾಡೋದು ಎಲ್ಲ. ನೋಡ್ರಿ ನಿಮಗೆ ಹೆಂಗೆ ಅನಿಸ್ತೈತಿ ಅಂತ.